ಇನ್ನು ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬಂದಿರೋದು ನಿಜಕ್ಕೂ ಕೂಡ ಇದು ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನಿಜಕ್ಕೂ ಕೂಡ ಇದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಪ್ರಜ್ವಲ್ ದೇವರಾಜ್ ಅವರ ನೀಡುವ ಏನಾಗಿದೆ ನಿಜಕ್ಕೂ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರಜ್ವಲ್ ದೇವರಾಜ್ ಅವರದ್ದು ಇತ್ತೀಚೆಗೆ ಶ್ರುತಿ ಅವರ ಜೊತೆ ಒಂದು ಸಿನಿಮಾ ಸಹ ಬಂದಿತ್ತು. ಶ್ರೀನಗರ ಕಿಟ್ಟಿ, ಪ್ರಜ್ವಲ್ ದೇವರಾಜ್ ಇವರೆಲ್ಲರೂ ಕೂಡ ಸೇರಿ ಮಾಡಿದಂಥ ಅದ್ಭುತವಾದಂಥ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸಿನಿಮಾದಲ್ಲಿ ಬರುವಂಥ ಒಂದು ದೃಶ್ಯಾವಳಿಯನ್ನು ತೆಗೆದುಕೊಂಡು ಕೆಲವು ಕಿಡಿಗೇಡಿಗಳು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟನ್ನು ಕೂಡ ಮಾಡಿದ್ದರು. ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ, ಪ್ರಜ್ವಲ್ ದೇವರಾಜ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಓಂ ಶಾಂತಿ ಅಂತೆಲ್ಲ ಕಮೆಂಟ್ ಕೂಡ ಮಾಡಿದ್ದರು. ಹೇಳಬೇಕು ಅಂದರೆ ಪ್ರಜ್ವಲ್ ದೇವರಾಜ್ ಅವರು ಚೆನ್ನಾಗೇ ಇದ್ದಾರೆ. ಅವರಿಗೆ ತೀವ್ರದ ಅಪಘಾತವಾಗಿತ್ತೆ ಅಥವಾ ಹುಷಾರಿಲ್ಲದೆ ಈಗ ಆಗಿದೆ ಅಂತೇಳಿ ಆಘಾತದ ಸುದ್ದಿಯನ್ನು ಹರಡಾಡಿಸಿದರು. ಕೊನೆಗೆ ಅವ್ರ ಕುಟುಂಬದವರು ಕೂಡ ಗೊತ್ತಾಗಿ ದಯವಿಟ್ಟು ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ, ಒಬ್ಬರು ಕುಟುಂಬದವರಿಗೆ ಇಷ್ಟೊಂದು ನೋವು ಕೊಡೋಕೆ ಹೋಗಬೇಡಿ, ನಾವು ಯಾವುದೇ ವಿಚಾರಕ್ಕೂ ಕೂಡ ಹೋಗೋಣ ಅಂದಾಗ ನಮ್ಮ ವಿಚಾರಕ್ಕೆ ಯಾಕೆ ಈ ಥರ ಬಂದು ಹಿಂಸೆ ಕೊಡ್ತೀರಾ ಅಂತ ಸಹ ಹೇಳಿದರು. ಆದರೆ ಏನೂ ಆಗಿಲ್ಲ, ಅವ್ನು ಚೆನ್ನಾಗಿ ಇದ್ದಾನೆ, ಆರಾಮಾಗಿದ್ದಾನೆ. ಅದು ಸಿನಿಮಾ ದೃಶ್ಯಾವಳಿಯನ್ನು ತೆಗೆದುಕೊಂಡು ಈ ಥರ ಕಾ ಕೆಟ್ಟ ಸುದ್ದಿ ಯಾಕೆ ಹಬ್ಸಿದ್ದೀರಾ ಅಂತ ಹೇಳಿ ಸಾಕಷ್ಟು ಅವರು ಮನೆಯವರು ಕೂಡ ಪ್ರಶ್ನೆ ಮಾಡಿದ್ದರು. ಸದ್ಯ ಪ್ರಜ್ವಲ್ ದೇವರಾಜ್ ಅವರು ಆರೋಗ್ಯವಾಗಿದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು ಮಾತ್ರ ಅವರು ಇನ್ನಿಲ್ಲ ಅಂತ ಹೇಳಿ ಸುದ್ದಿಯನ್ನು ಕೂಡ ಸಿನಿಮಾ ಪೋಸ್ಟರ್ಗಳನ್ನು.